ಬೆಳಗಾವಿಯ ಗುರ್ಲಾಪುರದ ಬಳಿಕ ಇದೀಗ ಕಲಬುರಗಿಯ ಅಫ್ಜಲ್ಪುರದಲ್ಲೂ ಕೂಡ ಕಬ್ಬು ಬೆಳೆಗಾರರ ಆಕ್ರೋಶ ಕಟ್ಟೆ ಹೊಡೆದಿರುವಂಥದ್ದು. ಏನು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರದಲ್ಲಿ ಅಫ್ಜಲ್ಪುರದ ಮುಖ್ಯ ರಸ್ತೆಯನ್ನು ಬಂದ್ ಮಾಡುವ ಮೂಲಕ ರೈತರು ಆಕ್ರೋಶವನ್ನು ಹೊರಹಾಕ್ತಿರುವಂಥದ್ದು ನೀವು ವಿಡಿಯೋದಲ್ಲಿ ಗಮನಿಸಬಹುದು. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಮುಖ್ಯ ರಸ್ತೆಯಾದಂತಹ ಈ ರಸ್ತೆಯನ್ನು ರೈತರು ಸಂಪೂರ್ಣವಾಗಿ ಬಂದ್ ಮಾಡುವ ಮೂಲಕ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಏನು ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ಮಹಾ ಮೋಸ ಮಾಡ್ತಾ ಇವೆ. ನಿಗದಿತ ಬೆಲೆಯನ್ನು ನೀಡದೆ ಕಡಿಮೆ ದರವನ್ನು ನೀಡುವ ಮೂಲಕ ರೈತರಿಗೆ ಅನ್ಯಾಯವನ್ನು ಮಾಡ್ತಿರುವೆ ಅನ್ನೋ ಆಕ್ರೋಶವನ್ನು ರೈತರು ಹೊರಹಾಕ್ತಿರುವಂಥದ್ದು. ಏನು ಹೀಗಾಗಿ ರೈತರು ಈಗಾಗಲೇ ರಸ್ತೆಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಏನು ಕಬ್ಬುಗಳು ಮತ್ತು ಚಕ್ಕಡಿಗಳಾಗಿರ್ಬೋದು ಮತ್ತು ಆ ಟ್ರ್ಯಾಕ್ಟರ್ಗಳ ಮೂಲಕ ರಸ್ತೆಗಿಳಿದು ಇದೀಗ ಸರ್ಕಾರದ ವಿರುದ್ಧ ಹಾಗೂ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಸಾಕಷ್ಟು ಆಕ್ರೋಶವನ್ನು ಹೊರಹಾಕ್ತಿರುವಂಥದ್ದು. ಈ ಕುರಿತು ಮಾತಾಡೋದಕ್ಕೆ ನಮ್ಮ ಜೊತೆ ಕೆಲ ರೈತರಿದ್ದಾರೆ, ರೈತ ಮುಖಂಡರಿದ್ದಾರೆ. ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ, ಅವರ ಪ್ರಮುಖ ಬೇಡಿಕೆಗಳು ಏನು ಎಂಬುದರ ಕುರಿತು ಮಾತಾಡೋದಕ್ಕೆ ನಮ್ಮ ಜೊತೆ ರೈತರಿದ್ದಾರೆ, ಅವರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಈಗ ನಿಮ್ಮ ಪ್ರಮುಖ ಬೇಡಿಕೆಗಳೇನು, ಯಾವ ಯಾವ ಕಾರಣಕ್ಕೆ ಹೋರಾಟ ನಡೆಸ್ತಿದ್ದೀರಿ?
ಇವತ್ತು ಇಡೀ ಕರ್ನಾಟಕದಲ್ಲಿ ಹೋರಾಟದ ಕಿಚ್ಚಿನಿಂದಾಗಿ ರಾಜ್ಯ ಸರ್ಕಾರ ಕಬ್ಬಿಗೆ ಬೆಲೆ ನಿಗದಿ ಮಾಡಿದೆ. ಬೆಳಗಾವಿನಲ್ಲಿ 3300 ರೂಪಾಯಿ ಘೋಷಣೆ ಮಾಡಿದರೆ, ನಮ್ಮ ಕಲಬುರಗಿ ಭಾಗದಲ್ಲಿ 3100 ರೂಪಾಯಿ ಘೋಷಣೆ ಮಾಡಿದೆ. ಆದರೆ ಆ ಘೋಷಣೆಗಳಿಗೆ ಕವಡೆ ಕಿಮ್ಮತ್ತಿಲ್ಲದಂತೆ ಇವತ್ತು ಸಕ್ಕರೆ ಕಾರ್ಖಾನೆಗಳು ಮಾಡ್ತಾ ಇವೆ. ಹಾಗಾಗಿ ಇವತ್ತು ಸರ್ಕಾರ ಘೋಷಣೆ ಮಾಡಿದರೂ ಕೂಡ ಸಕ್ಕರೆ ಕಾರ್ಖಾನೆಗಳ ಮೇಲೆ ರೈತರ ಭರವಸೆ ಇಲ್ಲ. ಹಾಗಾಗಿ ನಾವು ಇವತ್ತು ಸಕ್ಕರೆಗೆ ನಿಖರವಾದಂಥ ಬೆಲೆ ನೀಡಬೇಕು, ಘೋಷಣೆ ಮಾಡಬೇಕು ಅಂಥೇಳಿ ಸುಮಾರು 6 ದಿವಸದಿಂದ ನಾವು ಇವತ್ತು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಪಷ್ಟತೆ ಕೊಡಬೇಕು. ನಮಗೆ 3100 ರೂಪಾಯಿ ಕೊಡ್ತೀವಿ ಅಂದಾಗ ಮಾತ್ರ ನಾವು ಇಲ್ಲಿ ಎದ್ದು ಹೋಗ್ತೀವಿ ಅನ್ನೋಂಥದ್ದು. ಹಾಗಾಗಿ ಸರ್ಕಾರ ಇವತ್ತು ಸಕ್ಕರೆ ಕಾರ್ಖಾನೆ ಮೇಲೆ ಹಿಡಿತ ಸಾಧಿಸಬೇಕು. ರೈತರಿಗೆ ಸಿಗುವಂಥದ್ದು ಏನು ಸವಲತ್ತವ, ಏನು ದರ ಅದ, ಆ ದರವನ್ನು ಕೊಡ್ಲಿಕ್ಕೆ ಸರ್ಕಾರ ಮುಂದಾಗಬೇಕು ಅನ್ನೋಂಥದ್ದು ನಾವು ನೋಡಿದ್ದೀವಿ. ಜಿಲ್ಲಾಧಿಕಾರಿಗಳು ಎಸೆ ಸಭೆ ಕರೆದರೂ ಕೂಡ ಇವತ್ತು ಕಾರ್ಖಾನೆಯ ಒಬ್ಬ ಕ್ಲರ್ಕ್ ಲೆವೆಲ್ ಒಬ್ಬ ಮನುಷ್ಯನನ್ನು ಆ ಸಭೆ ಕಳಿಸ್ತಾರೆ. ಆದರೆ ನಿಜವಾದಂಥ ಕೀ ಪೋಸ್ಟ್ ಇರುವಂಥ ಯಾವುದೇ ಅಧಿಕಾರಿ ಕಳಿಸಲಾರ್ದೆ ಇವತ್ತು ರೈತರನ್ನು ವಂಚಿಸ್ತಾ ಇವೆ. ಸುಮಾರು 20 ವರ್ಷದಿಂದ ಇಳುವರಿಯಲ್ಲಿ ಮೋಸ ಮಾಡ್ತಿರುವುದನ್ನು ನಾವು ಈಗಾಗಲೇ ಖಂಡನೆ ಮಾಡಿದ್ದೀವಿ. ಆ ಇಳುವರಿ ತಪ್ಪದಂತೇಳಿ ನಾವು ಸರ್ಕಾರಕ್ಕೆ ಒಂದು ಅಪೀಲನ್ನು ಹಾಕಿದ್ದೀವಿ. ಆದರೆ ಇಲ್ಲಿವರೆಗೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋಂಥದ್ದು. ಹಾಗಾಗಿ ನಮ್ಮ ಭಾಗದಲ್ಲಿ ಸುಮಾರು 11.40 ಇಳುವರಿ ಬರೋಂಥ ಕಬ್ಬಿಗೆ 9 ಪಾಯಿಂಟ್ ಅಂತೇಳಿ ತೋರಿಸಿ ಇವತ್ತು ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಅದನ್ನು ತಪ್ಪಬೇಕು ಅಂತೇಳಿ ಇವತ್ತು ರೈತರೆಲ್ಲರೂ ಎಚ್ಚೆತ್ತುಕೊಂಡು ಇವತ್ತು ಹೋರಾಟಕ್ಕೆ ಬಂದಿದ್ದೀವಿ ಅನ್ನೋಂಥದ್ದನ್ನು ಹೇಳ್ತೀವಿ. ಶ್ರೀಮಂತ್ ಬಿರಾದಾರ್, ರೈತ ಹೋರಾಟಗಾರರು.
ಸರ್, ಈಗ ಬೆಳಗಾವಿ ರೈತರು ಹೋರಾಟಕ್ಕೆ ಮಾಡಲು ಸರ್ಕಾರ 3300 ರೂಪಾಯಿ ದರ ನಿಗದಿ ಮಾಡಿದೆ. ಆದರೆ ಆ ದರವನ್ನು ಕಲಬುರಗಿ ಭಾಗಕ್ಕೆ ಅನ್ವಯವಾಗುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ ಸರ್ಕಾರ.
ಸರ್, ನಮ್ಮ ಫ್ಯಾಕ್ಟ್ರಿಯವರು ರಿಕವರಿ ಕಮ್ಮಿ ತೋರಿಸಿದ್ದಾರೆ. ಆದ ಕಾರಣ ಈ ರಿಕವರಿ ಇಲ್ಲಿ ಕಮ್ಮಿ ಬರುತ್ತೆ. ಅಂದರೆ ರಿಕವರಿ ಕಮ್ಮಿ ಬರುತ್ತಲ್ಲ, ರಿಕವರಿ ಜಾಸ್ತಿನೇ ಇದೆ, ಬೆಳಗಾವಿಗಿಂತ ಜಾಸ್ತಿ ಇದೆ. ಯಾಕಂದರೆ ರಿಯಲಿ ನಮ್ಮಲ್ಲಿ ಬಿಸಿಲು ಜಾಸ್ತಿ ಇದೆ. ಎಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ ಅಲ್ಲಿ ರಿಕವರಿ ಜಾಸ್ತಿ 100ಕ್ಕೆ 100 ಬರಲೇಬೇಕು.
ಸಕ್ಕರೆ ಕಂಟೆಂಟ್ ಜಾಸ್ತಿ ಇರಲೇಬೇಕು. ನಾನು ಇನ್ನೊಂದು ಇದು ಕಬ್ಬಿನ ಜೊತೆಗೆ ಹಣ್ಣು ಬೆಳಿತೀನಿ. ನಮ್ಮ ಹಣ್ಣು 4 ರೂಪಾಯಿ ಜಾಸ್ತಿ ಕೊಟ್ಟು ಹೋಯ್ತಾರೆ ಇಲ್ಲಿ ಗುಲ್ಬರ್ಗ ಡಿಸ್ಟ್ರಿಕ್ನಾಗ ಬೆಳೆದಿದ್ದು. ಇದು ಕಬ್ಬಿಗೆ ಯಾಕೆ ಬರೋಂಗಿಲ್ಲ? ಆ ಕಬ್ಬಿಗೆ ಬರಲೇಬೇಕು. ಇದು ನಮ್ಮ ರೈತರಿಗೆ ಮೋಸ ಮಾಡ್ತಿದ್ದಾರೆ ಫ್ಯಾಕ್ಟ್ರಿಯವರು. ಆದ ಕಾರಣ ನೀವು ಇದಕ್ಕೆ ನಾವು ಉಗ್ರವಾದ ಹೋರಾಟ ಮಾಡ್ತಾಯಿದ್ದೀವಿ.
ಸರ್, ಈಗ ಸರ್ಕಾರ ನಿಗದಿ ಮಾಡಿದ ದರ ಏನು? ಕಲಬುರಗಿಯಲ್ಲಿ ಫ್ಯಾಕ್ಟ್ರಿಗಳು ಕೊಡ್ತಿರೋ ದರ ಏನು ರೈತರಿಗೆ?
ಸರ್ಕಾರ ನಿಗದಿ ಮಾಡಿರುವಂಥದ್ದು ಈಗಾಗಲೇ ಎಲ್ಲ ಇಡೀ ರಾಜ್ಯಕ್ಕೆ ಗೊತ್ತಿರುವಂಥ ವಿಷಯ 3300 ರೂಪಾಯಿ. ಆದರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಏನು ಮಾಡಿದ್ದಾರೆ, ಇಳುವರಿಯಲ್ಲಿ ರೈತರಿಗೆ ಬಹಳ ತಾರತಮ್ಯ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಇವತ್ತು 5 ಕಿಲೋಮೀಟರ್ದಲ್ಲಿ 2 ಫ್ಯಾಕ್ಟ್ರಿಗಳಿದೆ. ಒಂದು ಫ್ಯಾಕ್ಟ್ರಿಯಲ್ಲಿ 10.14 ಇದೆ, KPRದಲ್ಲಿ ರೇಣುಕಾ ಶುಗರ್ ಫ್ಯಾಕ್ಟ್ರಿಯಲ್ಲಿ 9.60 ಇದೆ. ಆಗದ ಕಾರಣ ಇದು ರೈತರಿಗೆ ಯಾಕೆ ಈ ರೀತಿ ಆಗ್ತಾಯಿದೆ? ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವಾಗಲೂ ಇವತ್ತು ರೈತರಿಗೆ ಅನ್ಯಾಯ ದ್ರೋಹ ಮಾಡ್ಕೋತ ಬಂದಂಥವ್ರು. ಹಾಗಾಗಿ ಇವತ್ತು ಕಲ್ಯಾಣ ಕರ್ನಾಟಕದ ಭಾಗದವರು ಇವತ್ತು ಬೆಳಗಾವಿ ಭಾಗದ ರೈತರು ಏನಂತಾರೆ, ನಮ್ಮ ಸೋದರರು ಇಲ್ಲ CM ಅವರಿಗೆ ನಾವು ಕಚ್ಚೆ ಡೀಲ ಮಾಡಿ 3300 ತೊಗೊಂಡಿದ್ದೇವೆ ಅಂತ ಹೇಳ್ತಾರೆ. ಆದರೆ ಇವತ್ತು ನಮ್ಮ ಭಾಗದ ರೈತರು ಸೌಮ್ಯವಾಗಿ ಇದ್ದಿದ್ದಾರೆ ಅಂತ ಹೇಳಿ ಇವತ್ತು ಕಲ್ಯಾಣ ಕರ್ನಾಟಕದ ಒಂದು ಒಳ್ಳೆಯ ದೊಡ್ಡ ರಾಜಕಾರಣಿಗಳೇನ ನಾವು ನಂಬಿ ಇವತ್ತು ಮೋಸ ಹೋಗಿದ್ದೀವಿ. ಇವತ್ತು ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಬೆಳಗಾವಿ ಭಾಗದಲ್ಲಿ ಯಾವ ರೀತಿ 3300 ನೀಡಿದ್ರಿ, ಅದೇ ರೀತಿ ನಮ್ಮ ಕಲ್ಯಾಣ ಕರ್ನಾಟಕ ಇಳುವರಿಯಲ್ಲಿ ತಾರತಮ್ಯ ಆಗಿದೆ. ಹಾಗಾಗಿ 3300 ನಮ್ಮ ಭಾಗಕ್ಕೂ ಕೂಡ ಕೊಡಬೇಕು. ಇಲ್ಲವಾದರೆ ಮುಂದಿನ ದಿನಮಾನದಲ್ಲಿ ಶಾಸಕರು ಇವತ್ತು ಕಾಂಗ್ರೆಸ್ ಶಾಸಕರುಗಳು ಆಗಲಿ, BJP ಶಾಸಕರುಗಳಾಗಲಿ, ಇವತ್ತು ಯಾರು ಕೂಡ ರೈತರ ಬಗ್ಗೆ ಬರ್ತಾ ಇಲ್ಲ, ರೈತರ ಬಗ್ಗೆ ಮಾತಾಡ್ತಾ ಇಲ್ಲ. ಅವರು ಬರೇ ರಾಜ್ಯ ಸರ್ಕಾರ ಅವರು ಬೇರೆ RSS ಬಗ್ಗೆ, ಪಥಸಂಚಲನ ಬಗ್ಗೆ, ಇನ್ನಿತರ ವಿಷಯಗಳ ಬಗ್ಗೆ ಡೈವರ್ಟ್ ಮಾಡಿ ಇವತ್ತು ರೈತರಿಗೆ ಮೋಸ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳ್ತಾ ಇದ್ದೀವಿ, ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ನೀವು ರೈತರಿಗೆ ಏನಾದರೂ ಅನ್ಯಾಯ ಈ ಸಾರಿ ಭಾಗ ಅನ್ಯಾಯ ಮಾಡಿದ್ರೆ ನೀವು ಏನು ಬೆಳಗಾವಿ ಭಾಗದಲ್ಲಿ 3300 ಏನು ಡಿಕ್ಲೇರ್ ಮಾಡಿದ್ರಿ, ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿ ಕರೆಸಿ 3100 ಇವತ್ತು ನಮ್ಮ ಇಳುವರಿ ಪ್ರಕಾರ 3100 ಕೊಟ್ಟರು ಕೂಡ ನಾವು ಒಪ್ಪಿಗೆಯಿಂದ ಇವತ್ತು ನಾವು ಧರಣಿ ಬಿಡಲಿಕ್ಕೆ ತಯಾರಿದ್ದೀವಿ. ಇವತ್ತು ಆರನೇ ಬಾರಿ ಆಯಿತು, ಇವತ್ತು ಧರಣಿ ಆರನೇ ದಿನಕ್ಕೆ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಹಾಗಾಗಿ ಕೂಡಲೇ ಶಿವಾನಂದ ಪಾಟೀಲ್ ಅವರು ಇವತ್ತು ಏನಾದರೂ ನೀವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರಲಿಲ್ಲ ಅಂದರೆ ಮುಂದಿನ ದಿನಮಾನದಲ್ಲಿ ಈ ಭಾಗದಲ್ಲಿ ನೀವು ಓಡಾಡೋಕ್ಕೆ ಭಾಳ ತೊಂದರೆ ಆಗುವಂಥ ಇವತ್ತು ರೈತರು ಮಾಡೇ ಮಾಡ್ತಾರೆ ಅನ್ನುವಂಥದ್ದು ನಾನು ಈ ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೇನೆ.
ಇದಿಷ್ಟು ರೈತರ ಆಕ್ರೋಶವಾಗಿರುತ್ತೆ. ಏನು ಬೆಳಗಾವಿ ಮಾದರಿಯಲ್ಲಿ ಕಲಬುರಗಿ ಭಾಗ ಕೂಡ ಕಬ್ಬಿಗೆ ದರವನ್ನು ನೀಡಬೇಕು ಹಾಗೂ ಈ ಭಾಗದ ರೈತರಿಗೆ ಅನ್ಯಾಯವಾಗ್ತದೆ, ನ್ಯಾಯವನ್ನು ಕೊಡಬೇಕು. ಇಲ್ಲಿನ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಈ ಕುರಿತು ಗಮನ ಹರಿಸಬೇಕು ಎನ್ನುವಂಥ ಆಗ್ರಹವನ್ನು ಇಲ್ಲಿನ ಕಬ್ಬು ಬೆಳೆಗಾರರು ಮಾಡ್ತಿರುವಂಥದ್ದು. Srikanth Biral, guarantee news, Kalaburagi.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.